ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ನಿಜವಾಗ್ಲೂ ಆಫ್ಟರ್ ಕಾಟೇರ ನನಗೆ I was shock. Kaatera ಬಂದು ಬಸ್ ಮೇಡಮ್ ನೀವು ಫಸ್ಟ್ ಫಿಲಮ್ ನಂಜುಂಡಿ ಕಲ್ಯಾಣ ಹಿಟ್ಟು, ಈವಾಗ ಮತ್ತೆ ಕಾಟೇರ ಹಿಟ್ಕೊಟ್ಟು ಆ ಶೀಲ್ಡ್ ತಗೊಳ್ಳೋದಿದೆಯಲ್ಲ, ಈ ಮಧ್ಯದಲ್ಲಿ ಶೀಲ್ಡ್ ಅನ್ನೋದೇ ಹೋಯ್ತು, ಅವಾರ್ಡ್ ಶೀಲ್ಡ್ ಅನ್ನೋದೇ ಹೋಯ್ತು. ಸೊ ಅಂಥ ಒಂದು ಖುಷಿಯಲ್ಲಿ ಅದೇ ರೀತಿಲಿ ಒಂದು ಇಂಡಸ್ಟ್ರೀಲಿ ಇನ್ನೇನು ಎವ್ರಿಬಡಿ ಅವೇಕ್ ಆದರು ಫಾರ್ the theatres ಆಗಲಿ, ಎಲ್ಲ ಒಂದು ಡಲ್ ಆಗಿದ್ದದ್ದು ಎವ್ರಿಬಡಿ ಓಪನ್ their ice. ಅದು ಕಂಟಿನ್ಯೂ ಆಗ್ತಾಯಿದೆ ಫ್ರಮ್ ಈಗ ಭೀಮಾ ಆಗಲಿ ಇಲ್ಲ ಗಣೇಶ್ ಅವರು ಕೃಷ್ಣ ಪ್ರಣಯ ಆಗಲಿ, ಸೋ ಹ್ಯಾಪಿ ಆಗ್ತಾಯಿದೆ. ಆ, ಈಗ ಮತ್ತೆ ಎಲ್ಲ ಆ, ಕನ್ನಡ ಜನ ನಿಜವಾಗ್ಲೂ ನಿಮಗೆ thanks ಹೇಳಬೇಕು. ನೀವೆಲ್ಲರೂ ಬಂದು ಮತ್ತೆ ಕನ್ನಡ ಇಂಡಸ್ಟ್ರಿನ ಪ್ರೋತ್ಸಾಹ ಕೊಟ್ಟು you making it big.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.